ಮಧ್ಯವರ್ತಿಗಳೇನು ವಿಧಾನಸೌಧದಲ್ಲೇ ಅವರೇ ಶುರು ಮಾಡ್ಕೊಂಬಿಟ್ಟವ್ರೆ. ಈ ಮಧ್ಯವರ್ತಿಗಳ ಅವಶ್ಯಕತೆನೂ ಇಲ್ಲ ಈಗ. ಆ ಇಲಾಖೆಯಲ್ಲಿ ಅವರೇ ಫಿಕ್ಸ್ ಮಾಡ್ಕೊಂಬಿಟ್ಟವ್ರೆ ಎಷ್ಟೆಷ್ಟು ವಸೂಲಿ ಮಾಡಬೇಕು ಅಂತೇಳಿ
ಎಷ್ಟು ಪರ್ಸೆಂಟೇಜ್ ಕೊಡ್ಲೇಬೇಕು ಅಂತನಾ ಸರ್?
ಮಾಡ್ಕೊಂಡವ್ರೆ. ಹೇಳಿದ್ರೆ ಅದಕ್ಕೇನೋ ಒಂದು ಉತ್ತರ ಕೊಟ್ಕೋತಾರೆ, ಪಕ್ಕದಲ್ಲೇ ಕೂರಿಸ್ಕೋತಾರಲ್ಲ. ಈಗ ಅದ್ಯಾವುದು ಎಚ್ ಕೆ ಪಾಟೀಲ್ ಲೆಟ್ರನ್ನು ನೋಡಿದ್ನಪ್ಪ, ಗಣಿಗಾರಿಕೆದು. ಅವರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲೂ ಒಂದು ಪತ್ರ ಬರೆದವ್ರು ಇದೇ ಥರನೇ. ಈಗ ಅದೆಂಥದ್ದು ಪತ್ರ ನೆನ್ನೆ ಬರೆದಿದ್ದು ಇವತ್ತು ಬರ ಪತ್ರಿಕೆಯಲ್ಲಿ ಹಾಕಿದಿರಲ್ಲ. ಎರಡು ವರ್ಷದಿಂದ ಏನು ಮಾಡ್ತಾರೆ ಇವರೇ ಉಪಸಮಿತಿ ಅಧ್ಯಕ್ಷರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಒಂದು ರಿಪೋರ್ಟು ಕೊಟ್ಟರು. ಈಗ ಎರಡು ವರ್ಷ ಆಯ್ತಲ್ಲ ಇವರು ಬಂದು ಕಾನೂನು ಸಚಿವರು, ಇವತ್ತು ಯಾತಕ್ಕೆ ಈ ಸಬ್ಜೆಕ್ಟ್ನ ರೈಸ್ ಮಾಡ್ತಾವ್ರೆ? ಎರಡು ವರ್ಷದಿಂದ ನಿದ್ದೆ ಮಾಡ್ತಾ ಇದ್ರ? ಇವರೇ ಇವರೇ ಕೊಟ್ಟಂಥ ವರದಿ ಒಂದೂವರೆ ಲಕ್ಷ ಕೋಟಿ ಅಂತ ಏನು ಹೇಳ್ತಾರೆ. ಇವತ್ತು ಆ ಒಂದೂವರೆ ಲಕ್ಷ ಕೋಟಿ ವಸೂಲಿ ಮಾಡಿದ್ರೆ ಅವ್ರು ಹೇಳೋಂಥ ರೀತಿಯಲ್ಲೇ ಈ ಅಕ್ರಮ ದಂಧೆ ನಡೆಸಿರೋರ ಹತ್ರ ಇವತ್ತು ಟ್ಯಾಕ್ಸ್ ಈ ಥರ ಹಾಕ್ಬೇಕಾಗಿತ್ತ ಜನಗಳ ಮೇಲೆ. ಎರಡು ಸಾವಿರದ ಜೊತೆ ಇನ್ನೊಂದು ಎರಡು ಸಾವಿರ ಸೇರಿಸೇ ಕೊಡ್ಬೋದಾಗಿತ್ತಲ್ವಾ ಅದು ವಸೂಲಿ ಮಾಡಿದರೆ. ಈಗ ಎರಡು ವರ್ಷ ಆದಮೇಲೆ ಇದ್ದವ್ರೀಗ ಎಚ್ ಕೆ ಪಾಟೀಲ್ರು
Sir sir
ಅದಾಗುತ್ತಾ ಸರ್? ಏನಾದ್ರು ಕ್ರಮ ಆಗುತ್ತಾ ಅಂತ ವಸೂಲಿ ಮಾಡ್ತಾರ ಅಂತ?
ಯಾವುದು ಯಾರ ಮೇಲೂ ಕ್ರಮ ಆಗಲ್ಲ ಅದು. ಇದು ಇವೆಲ್ಲ ಪ್ರಚಾರಕ್ಕೆ ಇರ್ತಕ್ಕಂಥ ಈಗಿನ ಒಂದು ವಿಷಯಗಳೇನು ಬಂತಲ್ಲ, ಡೈವರ್ಷನ್ಗೆ ಇವೆಲ್ಲ ಒಂದು ಡ್ರಾಮಾಗಳಷ್ಟೆ.
sir sir Mysugar school ನ ಸರ್ ಮೈಸೂಗರ್ ಸ್ಕೂಲ್ ನ ಖಾಸಗೀಕರಣ ಮಾಡಿಕೊಂಡಿದ್ದಾರೆ ಸರ್.
ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತೆ ಸರ್.
ನಾನು ಓಪನ್ ಆಗಿ ಹೇಳಿದ್ದೀನಣ್ಣ, ಮೈ ಶುಗರ್ ಕಾರ್ಖಾನೆಯ ಅವರ ಟ್ರಸ್ಟಿಗಳೇನಿದ್ದಾರೆ, ಆ ಸ್ಕೂಲ್ನ ಟ್ರಸ್ಟಿಗಳು, ಅವರಿಗೆ ಓಪನ್ ಕರೆ ಕೊಟ್ಟಿದ್ದೀನಿ. ಆ ಒಂದು ಸಂಸ್ಥೆ, ಶಿಕ್ಷಣ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ನಡೀಲಿಕ್ಕೆ ಅಪ್ ಟು ಪಿ ಯು ಸಿವರೆಗೆ ಏನು ವ್ಯವಸ್ಥೆ ಆಗಬೇಕು, ಎಲ್ಲ ವ್ಯವಸ್ಥೆಯನ್ನು ಒಂದು ಮಾಡೆಲ್ ಶಾಲೆ ಮಾಡಲಿಕ್ಕೆ ತಯಾರಾಗಿದ್ದೇನೆ. ಅದನ್ನು ಉಪಯೋಗ ಪಡಿಸ್ಕೊಳ್ಳೋದು, ಸದ್ಬಳಕೆ ಮಾಡ್ಕೊಳ್ಳೋದು ಅವ್ರಿಗೆ ಸೇರಿ.
ಸರ್, ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ
ಅಂಥ ಆಸ್ತಿನ ಯಾವನಿಗೋ ಗುತ್ತಿಗೆ ಮೇಲೆ ಕೊಡೋದು ಅಂದ್ರೆ ಉಂಟ ಎಲ್ಲಾದರೂ ಹಗಲ್ ದರೋಡೆ ಇದು. ಅಂಥ ಆಸ್ತಿನ ಎಲ್ಲಾದರೂ ಉಂಟ? ಇಪ್ಪತ್ತು ಕೋಟಿ ಬೇಕು, ಇಪ್ಪತ್ತೈದು ಕೋಟಿ ಬೇಕು, ಮಾಡಕ್ಕೆ ತಯಾರಾಗಿದ್ದೀನಿ.
ಅಲ್ಲ ಸರ್, ನೀವು ನೀವ್ ಹೇಳಿದ್ರಿ ಅವತ್ತು ಭರವಸೆ ಕೊಟ್ರಿ, ಅದಾದ ಮಾರನೇ ದಿನನೇ ಇದು ಈ ತರ ಮಾಡಿದ್ದಾರೆ ಸರ್.
ಪ್ರಪೋಸಲ್ ತನ್ನಿ ಅಂತ ಅದನ್ನೇ ಹೇಳ್ತಾ ಇರೋದು. ಯಾವ ರೀತಿ ಇದೆ ಇವರೆಲ್ಲ ಪಾಪ ಮಂಡ್ಯ ಜಿಲ್ಲೆ ನಾನೇನೋ ಮಾಡಿಲ್ವಂತಲ್ಲ, ಇವರೇನೋ ಆಲೆ ಕಿತ್ಗುಡ್ಡೆ ಹಾಕೋರಲ್ಲ, ಇದನ್ನೇ ಕಿತ್ಗುಡ್ಡೆ ಹಾಕ್ತಾ ಇರೋದು.
ಸರ್, ಇಪ್ಪತ್ತೆಂಟಕ್ಕೆ ಸರ್ ಸರ್ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಂತೆ. ಡಿ ಕೆ ಶಿವಕುಮಾರ್ ಅವರು ಪ್ರಮಾಣ ವಚನ ಸ್ವೀಕರಿಸ್ತಾರೆ.
ಹಾ,
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ನಾನೇ
ಕಾಂಗ್ರೆಸ್ ಅಧಿಕಾರ ಬರುತ್ತೆ.
ಅವರು ಅವರಿಂದ ಏನಿದ್ರು ಕನಸು ಕಾಣ್ಬೇಕಷ್ಟೇ.
ಪ್ರಮಾಣ
ಬನ್ನಿ, ಯಾರು ಬರ್ಕೊಡ್ತಾರಲ್ಲ ಕಾಂಗ್ರೆಸ್ ಎಲ್ಲ ಅವರಿಗೆ
ಸರ್ ಸರ್ ಆಗದೇ
ಆಟೋದವ್ರ ಒಂದು ಫೋಟೋ ಅಂತ ಎಲ್ಲ ಗ್ರೂಪ್ ಅಲ್ಲಿ.
ಸರ್, ಸಿಎಂ ಆಗದೇ ಇಲ್ಲ ಸರ್ ಡಿ ಕೆ ಶಿವಕುಮಾರ್ ಅವರು.
ಏನ್ ಬ್ರದರ್,
ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗದೇ ಇಲ್ವಾ ಅಂತ.
ನನ್ನ ಕೈಲಿದೆಯಾ? ಭಗವಂತನ ಕೈಲಿದೆ.